ಕಾರ್ಯಕ್ರಮ ಐತಿ.
ಹೊಸ ಯಡೂರಿಂದ ಬಂದಿರುವಂತ ಎಲ್ಲಾ ಪೌನ್ಯಾರ, ಈಗ ನಿಮಗ ಕನ್ಯಾ ಪಾಸ್ ಐತಿ ಅಂದ್ರ ಹಿರಿಯರ ಮುಂದಿನ ಮಾತುಕತೆ ನಡೆಸ್ತಾರ. ಮತ್ ನೀವು ಇಲ್ರಿ ನಟ್ ವಿಚಾರ ಮಾಡ್ತೀವಿ ಅಂದ್ರೆ ಈಗ ಹೇಳ್ರಿ, ಇಲ್ಲ ಎಲ್ಲಾರಿಗೂ ಕನ್ಯಾ ಪಾಸ್ ಇತ್ತು ಅಂದ್ರೆ ಒಂದ್ ಜೋರಾಗಿ ಚಪ್ಪಾಳೆ ತಟ್ರಿ, ಮುಂದಿನ ಕಾರ್ಯಕ್ರಮವನ್ನ ನಡ್ಸೋನು.
ಹಾ, ಅಂದಂಗ ಎಲ್ಲರಿಗೂ ಪಸಂದ್ ಅಂದಂಗ ಆಗೇತ್ರಿ.
ನಮಗ ಕನ್ಯಾ ಪಾಸ್ ಬಿದ್ದೈತ್ರಿ, ನಿಮಗ ನಮ್ಮ ಹುಡುಗ ಪಾಸ್ ಬಿದ್ದೈತಿ ಅನ್ನೋದು ಹೇಳಿದ್ರಿ ಅಂದ್ರ ನಮ್ಮ ಹಿರಿಯರ ಜೊತೆ ನಾವು ಚರ್ಚೆ ಮಾಡ್ತೀವಿ.
ಹಾ ಹಾ, ಆಯ್ತು. ನಮ್ ಗೌಡ್ರಿಗೆ ನಾವು ಮಾತಾಡ್ತೀವ್ರಿ ಈಗ. ನಾವ್ ಮಾತಾಡ್ಕೊಂಡ ಹೇಳ್ತೀವಿ. ಗೌಡ್ರು ಪಸಂದ್ ಐತ್ರಿ ನಮಗ ಹೊರ? ಹಾ, ನಮಗೂ ಹೊರ ಪಸಂದ್ ಐತೆ ಅಂತ ಹೇಳ್ದವ್ರೆಲ್ಲ ಒಂದ್ಸಲ ಚಪ್ಪಾಳೆ ಬಿಡ್ರಿ. ನೋಡ್ರಿ, ನಿಮ್ಕಿನ್ನ ಹೆಚ್ಚು ಚಪ್ಪಾಳೆ ಬರತ್ತಾವ ನಮ್ಮ. ಅಂದ್ರೆ ನಮಗ್ ಡಬಲ್ ಪಸಂದ್ ಐತೆ ಅಂದಂಗ. ಏನ್ ಮಾಡ್ತಾನ್ರಿ ನಿಮ್ ಹುಡುಗ?
ನಮ್ಮ ಹುಡುಗ ತಮಗ ಬಹಳಷ್ಟು ಜನರಿಗೆ ಗೊತ್ತಿರುವಾಗ ಇಲ್ಲೇ ಸಮೀಪದಾಗಿದ್ದ ನಮ್ಮ ಹುಡುಗನ ಬದ್ದಲ್ ನಿಮಗ್ ಗೊತ್ತಿಲ್ಲ ಅಂದ್ರ ಇನ್ನ ನೀವು ಬಾಳ ಹಿಂದದಿರಿ, ಅದಕ್ಕ ಹಳಿಯೋಡ್ರದಾಗ ಉಳ್ದಾರಿ ನೀವು.
ಹಾ, ಹೌದು, ನೀವ್ ಹೇಳೋದ ಕರೆಕ್ಟ್ ಐತ್ರಿ.
ಯಾಕಂದ್ರ ಹಾ ಹುಡುಗನ ಬದ್ದಲ್ ತಿಳ್ಕೊಂಡ್ರಿ ಅಂದ್ರ ನೀವು ಇಟೋಟಿಗೆ ಹೊಸ ಎಡ್ರದಾಗ ಉಳ್ಕೋತಿದ್ರಿ.
ಹ್ಮ್
ಆದ್ರೂ ನಮ್ಮ ಹುಡುಗ ಭಗವಂತನ ಸ್ವರೂಪಿ, ಸಕಲ ಪಾರಂಗತ, ಸಕಲ ವಿದ್ಯೆಗಳನ್ನ ಪಡೆದಿರುವಂತ ಜ್ಞಾನಿ.
ಹ್ಮ್ ಹಾ ಹಾ,
ಮತ್ತು ಹುಡುಗನ ಬದಲ ನೀವೇನು ಮತ್ತೇನ್ ಕೇಳೋರಿದ್ರೆ ಕೇಳ್ರಿ, ಮುಂದಿನ ನಾವು ಹೇಳ್ತೀವಿ.
ಅಲ್ಲ, ಏನ್ ಮಾಡ್ತಾನಂತ ಹೇಳಲಿಲ್ಲ ನೀವು, ಬರೇ ಪಾರಂಗತ ಆಯ್ತು.
ಜಗತ್ತಿನೊಳಗ ಅನ್ಯಾಯದ ದಾರಿ ಹಿಡಿದಿರುವಂತವ್ರನ್ನ ಜ್ಞಾನದ ದಾರಿ ಇರ್ತ ಅವ್ರ ಜ್ಞಾನವನ್ನ ನೀಡಿ ಸನ್ಮಾರ್ಗ ಕರ್ಕೊಂಡು ಹೋಗುವಂತ ವ್ಯಕ್ತಿತ್ವವನ್ನು ಹೊಂದಿರುವಂತ ವೀರಭದ್ರ ನಮ್ಮ ಸ್ವಾಮಿ.
ಹಾ ಹ್ಮ್ ಹೌದಾ? ಇದು ಮತ್ ಖಡ್ಗ ಇವೆಲ್ಲ ಹಿಡ್ದಾನ್ರಿ ಕೈಯಾಗ.
ಒಮ್ಮೆ ಪ್ರಸಂಗ ಬತ್ತಂದ್ರ ಕೆಲವು ಮಾತ್ ಕೇಳಂಗಿಲ್ಲ, ಎಷ್ಟ್ ಹೇಳಿದ್ರು ಕೇಳಂಗಿಲ್ಲ.
ಹಾ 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 ಹಾ
ದುಷ್ಟ ಸಂಹಾರ ಮಾಡ್ಬೇಕಾದ್ರ ಮತ್ತ ಆಯುಧ ಬೇಕಲ್ಲ.
ಹಾ,
ಅದಕ್ಕೆ ನಮ್ಮ ಮಹಾಸ್ವಾಮಿ ಸುಮ್ಮನೆ ಮೊದಲ ಮಾತ್ಲೆ ಹೇಳಿ ನೋಡ್ತಾನು, ವಾಲ್ಯ ಅಂದ ಬಳಕ ಖಡ್ಗ ತೋರಿಸ್ತಾನ.
ಯಾರಿಗೆ?
ದುಷ್ಟ ಹಾದಿ ಹಿಡ್ದವ್ರಿಗೆ ಧರ್ಮ
ಹಾ ಹಾ, ಇಲ್ಲಿ ನಾವು ಕನ್ಯಾ ನೋಡಕ್ ಬಂದಿರ್ತೇವ್ರಿ, ಹೌದಾ? ಮತ್ತ ನಮ್ಮ ಮದುಮಗಳ ಅನ್ನಕ್ಕೆ ಇದೆಲ್ಲಾ ಖಡ್ಗ ಬಾಣ ಬಿಲ್ಲ ಎಲ್ಲಾ ತಗೊಂಬಂದನು, ಮತ್ ಹೆಂಗ ಏನ್ ಪಸಂದ್ ಮಾಡೋದ್ ನಾವ್ ಅನ್ನಕತ್ತಾಳ ನಮ್ಮ ಹುಡುಗಿ.
ಏನಿಲ್ಲ, ಅವೇನ್ ನಿಮ್ಗೇನ್ ತಂದದಿ ಅಂತೇಳಿ ನಿಮ್ಮ ಮ್ಯಾಗ ಏನ್ ಪ್ರಯೋಗ ಮಾಡಂಗಿಲ್ಲ.
ಹಾ
ಅಧರ್ಮದ ಹಾದಿ ಹಿಡಿದು ಹೊಂಟು ಅಂದ್ರ ಅವಾಗಷ್ಟ ಅದನ್ನ ಎತ್ತಬೇಕಾಕೈತಿ.
ಹಾ,
ಅಂಕತ ನಮ್ಮ ಹುಡುಗ ಬಹಳ ಸಂಭಾಯಿತದಾರು, ಯಾವುದೇ ತರಹದ ಸಿಟ್ಟಿಲ್ಲ ಅವಂಗ.
ಹೌದಾ? ಹ್ಮ್ ಹಾ, ಸರಿ ಸರಿ, ಅದು ಚಲೋನ, ಅದು ಅಷ್ಟೇ ನಮ್ಮ.
ಸಿಟ್ಟು ಬರುವಂಗ ಮಾಡ್ರ ಮುಂದೆ ಉಳ್ದವ್ರು ತಾಳಂಗಿಲ್ಲ.
ಯಾಕಂದ್ರ ಏನಾಗ್ತೈತಿ, ದುಷ್ಟ ಜನರು ಬಂದಾಗ ನಮ್ಮ ಮದುಮಗಳನ್ನ ಸಂಭಾಳಿಸ್ಕೊಂಡು ಹೋಗುವಂತಕ್ಕಂತ ಒಂದ ಆ, ಒಂದು ಆ ಇದನ್ನ ಶಕ್ತಿ ಬೇಕಾಗ್ತೈತಿ. ಅದಕ್ಕೆ ಇವೆಲ್ಲ ಆಯುಧಗಳು ಬೇಕಾಕವು. ನಮಗೂ ಇದೆಲ್ಲ ಪಸಂದ್ ಐತಿ. ನಮ್ಮ ಹುಡುಗಿ ಕಡೆ ಏನ್ ಕೇಳೋದೈತಿ ನೀವು ಕೇಳ್ರಿ.
ನಿಮ್ಮ ಹುಡುಗಿ ಏನ್ ಸಾಲಿಗಿಲಿ ಕಲ್ತಾರೋ,
ಹಾ. ಹ್ಮ್ ಹ್ಮ್ ಹ್ಮ್.
ಏನ್ ಮನ್ಯಾಗ ರೊಟ್ಟಿ ಮಾಡೋದು ಅಷ್ಟೇ ಕಲ್ತಾರೋ ಅಂದ್ರ ನೀವ್ ಹೇಳಿರಿ ಅಂದ್ರ ನಾವು ಮುಂದೆ ಮತ್ತ ಹಿರಿಯರ ಒಳಗ ಚರ್ಚೆ ಮಾಡಕ್ ಹತ್ತೀವು.
ಹಾ. ಆಯ್ತಲ್ಲ. ನಮ್ಮ ಹುಡುಗಿ ರೊಟ್ಟಿ ಮಾಡೋದನ್ನೆಲ್ಲ ಹಿಡಿದು ಏನ ಪಾಕಶಾಸ್ತ್ರ ಐತಿ ಅದನ್ನೆಲ್ಲ ಕಲ್ತಾಳು. ಶಿಕ್ಷಣ ಅನಕ ಏನೈತಿ, ಶಿಕ್ಷಣ ಕಲ್ತವ್ರಿಗೆ ಕಲ್ಸದವ್ರಿಗೆನ ಮತ್ತೆ ಕಲ್ಸುವಷ್ಟು ಶಿಕ್ಷಣ ಕಲ್ತಾಳ ನಮ್ಮ ಹುಡುಗಿ.
ನಮಗ್ ಉಳಿದ ಪಾಕಶಾಸ್ತ್ರ ಏನ್ ಬೇಡ, ನಮ್ ಇರ್ಭದ್ರ ಸ್ವಾಮಿಗೆ ಹೂರ್ಣ ಹೋಳಿಗೆ ಅಂದ್ರ ಬಾಳ ಇಷ್ಟ.
ಹೌದಾ?
ಹೂರ್ಣ ಹೋಳಿಗೆ ಅಷ್ಟು ಮಾಡಕ್ ಕಲ್ತೀಳ ಅಂದ್ರ ಸಾಕು
ಹಾ, ಅವಶ್ಯವಾಗಿ ಮಾಡ್ತಾಳೆ, ಅವಶ್ಯ. ಮೊದಲು ಅದನ್ನ ಕಲ್ ಮೊದಲು ಅದನ್ನ ಕಲ್ಸಿದೇವ್ರಿ ನಾವು.
ನಮಗೆಲ್ಲ. ಮೊದ್ಲ ಭದ್ರಕಾಳಿ ಅಂತ ಹೇಳಿ ಹಳಿಯಡ್ರ ಮಗಳಾಕಿ.
ಆಯ್ತು ನೋಡ್ರಿ, ನಮ್ಮ ಹಳೆಯವ್ರವ್ರೆಲ್ಲರೂ ಹೋಳಿಗೆ ಜಾತ್ರೆ ಅಂತೇಳಿ ಮಾಡಾಕತ್ತೀರಿ ನೀವು. ಅದಕ್ಕೆಲ್ಲ ಹೋಳಿಗೆನ ತಂದು ಕೊಡೋರ್ದರು. ಅದಕ್ಕೆ ನಮ್ಮ ನಮ್ಮ ಕಡೆಯವ್ರು ಎಲ್ಲರಿಗೂ ಹೋಳಿಗೆ ಅಂದ್ರೆ ಬಹಳ ಇಷ್ಟ. ಅದಕ್ಕೆ ನಮ್ಮ ಮದುಮಗಳು ಫಸ್ಟ್ ಪೈಲ ಹೋಳಿಗೆನ ಮಾಡಕ್ ಕಲ್ತಾಳಂತ.
ಹೌದಾ, ಬಹಳ ಸಂತೋಷ ಆಯ್ತು.
ಹ್ಮ್. ಆಯ್ತು.
ಈಗ ವರದಕ್ಷಿಣೆ ಅಂತ ಹೇಳಿ ತಾವೇನ್ ಕೊಡ್ಬೇಕಂತ ವಿಚಾರ ಮಾಡೀರಿ?
ಹ್ಮ್.
ನಮ್ದ ನಮ್ದರೆ ಬಹಳ ಕೇಳ್ಬೇಕಂತ ಬಹಳ ಆಸೆ ಐತಿ.
ನೀವೇನ್
ದೊಡ್ಡ ಮನಿ ಐತಿ, ದೊಡ್ಡ ಮನಿ ಮುಂದೆ ಹಂದ್ರ ಹಾಕ್ಯಾರು, ಬಹಳ ಆಸ್ತಿವಂತರ ಕಂಡಂಗ್ ಕಾಣಕತ್ತೀರಿ.
ಹ್ಮ್ ಹ್ಮ್ ಹ್ಮ್.
ಮತ್ತೇನಾರೇ ಮತ್ತೆ ಹಿಂದಿನ ಗಂಟು ಗಿಂಟು ಇತ್ತಂದ್ರ ಒಂದ್ ಇಟ್ಟ ಕೈ ಹಚ್ಚಿರಿ ಅಂದ್ರ ನಮಗೂ ಮುಂದಿನ ಕಾರ್ಯಕ್ರಮ ಮಾಡಕ್ ಅನುಕೂಲ ಆಕೈತಿ ಅಂತ ಹೇಳಿ ನಮ್ಮ ಅಭಿಪ್ರಾಯ.
ಹಾ, ಆಯ್ತಮ್ಮ, ನೀವೇನ್ ಹೇಳ್ತೀರ ಅದನ್ನ ಕೊಡ್ತೇವೆ ನಾವು. ಹುಡುಗಂದ ಏನ್ ಆಸ್ತಿ ಐತ್ರಿ?
ಹುಡುಗಂದ ನಿಮ್ಮ ಕಣ್ಣು ನೆದರ್ ಎಲ್ತನ ಹೋಗ್ತಾವಲ್ಲ, ನಿಮ್ಮ ಕಣ್ಣು ನೆದರ್ ಎಲ್ತನ ಹೋಗ್ತಾವ ಅಲ್ತನ ನಮ್ಮದ ಭೂಮಿ ಐತಿ.
ಹಾ ಹಾ
ಮತ್ತ ಸಾಕಷ್ಟು ಜಗತ್ತಿನ ತುಂಬಾ ಭಕ್ತರದ, ಬೇಡಿದು ಕೊಡುವಂತ ಭಕ್ತರ ಇರ್ಬ ಇರ್ಭದ್ರ ಸ್ವಾಮಿಗೆ ಏನ್ ಕೇಳ್ತಾನ ಅದಕ್ಕೆ ಕೊಡುವಂತ ಭಕ್ತರು ಗಟ್ಟಿಯಾದಂತ ಭಕ್ತರದಾರ.
ಹಾ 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 ಹಾ. ಹೌದು.
ಮತ್ತೇನ್ ಬೇಕಾಗೈತ್ರಿ ನಿಮಗ?
ಹ್ಮ್ ಹ್ಮ್ ಹ್ಮ್. ಮತ್ತಿಷ್ಟೆಲ್ಲ ಇದ್ದ ಅಪೇಕ್ಷೆ ಮಾಡತ್ತೀರಿ ನೀವು?
ಮತ್ ಮನೆ ಮನೆ ಅಲ್ಲ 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 ಮನೆ ಮನೆ
ಇದನ್ನೆಲ್ಲ ಓದಿ ಎಲ್ಲಿ ಇಡವ್ರ ನೀವು?
ಅದ ಎಲ್ಲಿ ಓದಿಡಂಗಿಲ್ಲ ಅನ್ನಂಗಿಲ್ಲ.
ಅಲ್ಲ, ಕಣ್ಣು ನೆರ್ಲೆ ಹರಲಾರ್ದಂಗ ಜಾಗ, ಇಷ್ಟೆಲ್ಲ ಬಂಗಾರ ಆಸ್ತಿ, ಮತ್ ವರೋಪಚಾರ ಕೇಳಾಕತ್ತೀರಿ ನೀವು?
ಅಲ್ಲ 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 ನಿಮ್ ಅಲ್ಲ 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 ನಮ್ಮ ಇದ್ರ ಇರ್ಭದ್ರ ಸ್ವಾಮಿ ನಿಮ್ ತಗೊಂಡದ್ ಹೋಗಿ ಅವನ ಸಲುವಾಗಿ ಇಟ್ಕೊಳಂಗಿಲ್ಲ. ಅವ ಸಮಾಜದ ಬಡ ಬಗ್ಗರಿಗೆ ಯಾರಿಗೆ ಅನ್ನ ಇರಂಗಿಲ್ಲ ಅಂತವ್ರಿಗೆ ಹೋದ ದಾಸೋಹ ಮಾಡಿ ಅಂತವ್ರನ್ನೆಲ್ಲ ಖರ್ಚು ಮಾಡ್ತಾನೆ.
ಹಾ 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 ಹಾ.
ನೀವೆಲ್ಲ ಹೋದ್ ಮತ್ತೇನ್ ಮಾಡ್ತೀರಿ ಅಂತ ನೀವು ಕೇಳಾಕತ್ತೀರಿ. ಮೊನ್ನೆ ಮೊನ್ನೆ ನಿಮ್ಮ ಕನ್ಯಾ ನೋಡಾಕ್ ಬರೋ ಸಲುವಾಗಿನ ಹೊಸ ಕುದುರಿ ತಂದಾರ ಅವ್ರು.
ಹ್ಮ್ ಹ್ಮ್ ಹ್ಮ್.
ನೋಡ್ಯಾರ ಇಲ್ರಿ ಕುದುರಿ?
ಹೌದಾ?
ವರ್ಷ ಏನ್ ಕುದುರಿತ್ತು, ಈ ಸಲ ಗಂಡ ಕುದುರಿ ತಗೊಂಬಂದಿದೀವ್ರಿ ನಾವು.
ಹೌದೌದು.
ಅದ್ರ ಸಲುವಾಗಿ ನೋಡಿ ನೀವು ಕೊಡ್ಬೇಕಲ್ಲ.
ಆಯ್ತು, ನೀವೇನ್ ಹೇಳ್ತೀರಿ ಅದಕ್ಕಿನ್ನ ಎರಡು ಪಟ್ಟು ಹೆಚ್ಚಿಗೆ ಕೊಡ್ತೇವೆ ನಾವು.
ಆಯ್ತ್ರಲ್ಲ, ಆಯ್ತು. ನಮ್ಮ ಹೊಸ ಹಿಡಿನವ್ರಿಗೆ ಎಲ್ಲಾರಿಗೆ ಕನ್ಯಾ ಪಸಂದ್ ಐತಿ ಅಂತ ತಿಳ್ಕೊಂಡಿದೀವಿ. ಮುಂದಿನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತೀವಿ. ಇನ್ನ ಮುಂದಿನ ಕಾರ್ಯಕ್ರಮವನ್ನ ಅಣ್ಣಯ್ಯ ಸ್ವಾಮಿಗಳು ಮುಂದಿನ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕು.
ಮುಗಿತಲ್ರಿ. ಹೊಸ ಹಿಡದವ್ರ ಮತ್ತೇನ್ ಕೇಳೋದೈತಿ? ಏನಿಲ್ಲಲ್ಲ. ಹೆಣ್ಮಕ್ಳ ಕಡೆ ನೀವು ವಿಚಾರ ಮಾಡ್ಕೊಂಡ್ ಬರ್ಬೇಕಾರ ಏನಿಲ್ಲ. ಹಾ, ನಮ್ದು ಕೊಡೋ ಪದ್ಧತಿ ಇದ್ರಿ ಕೊಡೋಣ್ರಿ ನಾವು, ಹೌದಲ್? ಹಾ ನೋಡ್ರಿ, ನಮ್ಮ ಗೌಡ್ರ ಏನ್ ಹೇಳ್ತಾರ, ಹುಡುಗಿನ ಬಂಗಾರ ಐತ್ ನಮ್ದ, ಹುಡುಗಿನ ಕೊಡಾಕತ್ತೀವಿ ಬಂಗಾರಂಗ, ಮತ್ತ ವರೋಪಚಾರ ಯಾಕೆ ಕೇಳಾಕತ್ತೀರಿ ನೀವು ಅಂತ ಹೇಳಿ ನಮ್ದೊಂದ ಮಾತೈತಿ. ಮಾದೇವ್ರ ಹಂಗೇನ್ ಮಾಡೋರು?
ನೀವು ಹಂಗ್ ತಿಳ್ಕೊಬೇಡ್ರಿ, ವರೋಪಚಾರ ಅಂತ ಹೇಳಿ ನೀವು ತಿಳ್ಕೊಬೇಡ್ರಿ.
ಹಾ
ನಮ್ ಕನ್ಯಾ ಪಾಸ್ ಐತಿ, ನೀವ್ ಏನ್ ಕಾಯಿ ಕನ್ಯಾ ಕೊಟ್ರು ನಮ್ಗ ಪರವಾಗಿಲ್ಲ. ಆದ್ರೂ ಮನುಷ್ಯನ ಮನಸ್ಸು ಒಂದಿಟ್ಟು ಕೇಳಾಕ ಆಸೆ ಪಡೋದನ ಸಹಜ ಐತಿ. ಅದ ಎಷ್ಟಿದ್ರೆ ಏನಾಯ್ತು, ನಮಗೂ ಸಣ್ಣ ಸಣ್ಣ ಜೋಪಡಿ ಆಗಿದ್ರಿ, ಗುಡ್ಸಲ್ದಾಗಿದ್ರಿ ಅಂದ್ರ ಏನ್ಪ ಕನ್ಯಾ ಒಂದ್ ಬಾ ಪಸಂದ್ ಐತಿ, ಏನ್ ಇದ್ದತ್ರ ಮಾಡ್ಕೊಂಡ್ ಹೋಗೋಣ ಅಂತಿದ್ವು.
ಹ್ಮ್ ಹ್ಮ್ ಹ್ಮ್
ನೋಡ್ರ ದೊಡ್ಡ ಊರಾಗ ಗೌಡ್ರ ಮನಿತನ ಐತಿ, ಮತ್ ಗೌಡ್ರ ಮನಿತನ ಮುಂದ್ ಇಟ್ಟೆಲ್ಲ ದೊಡ್ಡ ಪಟ್ಟಂಗಳ ಐತಿ, ಮನಿ ನೋಡ್ರ ದೊಡ್ಡದೈತಿ, ಮನಸ್ಸುನು ದೊಡ್ಡದ್ ಇರ್ಬೇಕಂತ ಹೇಳಿ ನಿಮ್ಮನ್ನ ಕೇಳಾಕತ್ತಿದ್ವಿ.
ಹಾ ಹೌದೌದು. ಹಾ ಅಲ್ಲ, ನಿಮ್ದು ಅಷ್ಟೇ ಇಚ್ಛೆ ಐತೆ, ಹುಡುಗಂದು ಇಚ್ಛೆ ಐತಿ?
ಏನು ಹುಡುಗ ಏನ್ ತಗೋಬೇಕು ಬಿಡಬೇಕು ಅಂತಿಲ್ಲ, ನಾವು ಕನ್ಯಾ ನೋಡ್ಕೊ ಸುಮ್ನ ಕೂತ ನೀವ್ ಹೆಂಗ್ ಮುಗಿಸೋತಿರಿ ಮುಗಿಸೋರಿ, ಒಟ್ ಮುಗಿಸ್ಕೊಂಡ್ ಕರ್ಕೊಂಡ್ ಹೋಗೋಣ ಅಂತ ಅನ್ನಕತ್ತ.
ಹಾ ನೋಡ್ರಿ, ಮತ್ತ ಈಗ ವಿಚಾರ ಮಾಡ್ರಿ.
ಏನಿಲ್ಲ, ನಮಗ್ ಪಸಂದ್ ಐತಿ, ನೀವೇನ್ ಕಾಯಿ ಕನ್ಯಾ ಕೊಟ್ರು ನಾವ್ ಮಾಡ್ಕೊಂಡು ಹೋಗಾಕ ತಯಾರಿದೀವಿ.
ಹಾ
ಭದ್ರಕಾಳೇಶ್ವರಿ ಅಂತ ಹೇಳಿ ಹೆಸರಿಟ್ಟರಿ ಹಳೆಯಡ್ರ ಮಗಳು.
ಹೌದು.
ಭದ್ರವಾಗಿ ನಮ್ಮ ವೀರಭದ್ರ ಮಹಾಸ್ವಾಮಿ ಇವ್ರ ಜೊತೆ ಭದ್ರವಾಗಿ ನಿಂತ್ಕೋತಾಳ ಅನ್ನೋ ಭರವಸೆ ನಮಗೂ ಐತಿ.
ಹ್ಮ್
ಏನಿಲ್ಲ, ಇನ್ನು ಮುಂದಿನ ಕಾರ್ಯಕ್ರಮವನ್ನ ಎಲ್ಲಾ ಸಮಾಜದ ಮುಖಂಡರೊಂದಿಗೆ ಚರ್ಚಿಸಿ ಮುಂದಿನ ಕಾರ್ಯಕ್ರಮವನ್ನ ದೈವದವ್ರ ಮುಂದೆ ನಡೆಸಿ.
ಪ್ರಾರಂಭ.